RENJALA DINESH SHENOY ಅವರಿಗೆ ನಮಸ್ಕಾರ.
ಹರಿ ಓಂ.
ನೇರವಾಗಿ ವಿಷಯಕ್ಕೆ ಬರ್ತೇನೆ. ಕುಂಡಲಿನಿ ಶಕ್ತಿ ಅಂತ ಹೇಳುವಂಥ ಮಾತನ್ನು ನಾವು ಯಾವಾಗಲೂ ಕೇಳ್ತೇವೆ. ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸುವುದು, ಆ ಮೂಲಕ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳುವುದು ಅಂತ ಹೇಳ್ತಾರೆ. ಏನು ಕುಂಡಲಿನಿ ಶಕ್ತಿ?
ಹರಿ ಓಂ. ಇದು ಒಂದು ಬಹಳ ಒಂದು ಆಧ್ಯಾತ್ಮಿಕದಲ್ಲಿ ಒಂದು ಬಹಳ ದೊಡ್ಡ ಪ್ರಶ್ನೆ. ಯಾಕಂದರೆ ಅದು ಇಷ್ಟರ ತನಕ ಒಂದು ನೂರಿನ್ನೂರು ವರ್ಷದ ಮೊದಲು ಒಂದು ಬಹಳ ಗುಪ್ತವಾದ ವಿಷಯವಾಗಿದ್ದುಕೊಂಡು ಕೇವಲ ಹಿಮಾಲಯದಲ್ಲಿದ್ದ ಯೋಗಿಗಳು ಅಥವಾ ತುಂಬ ಸಾಧನೆ ಮಾಡಿದ ಸನ್ಯಾಸಿಗಳು ಇದರ ಬಗ್ಗೆ ತಿಳಿದಿದ್ದರು, ಇವರಿಗೆ ಗೊತ್ತಿತ್ತು. ಬಹುಶಃ ನನ್ನ ಅಂದಾಜು ಸ್ವಾಮಿ ವಿವೇಕಾನಂದರು ಈ ಯಾವುದು ಆ ಈ ನಮ್ಮ ಯೋಗ ಪ್ರಸಾರಕ್ಕಾಗಿ ನಿಂತಾಗ ಹಿನ್ ನಮ್ಮ ಹಿಂದೂ ಧರ್ಮದ ವಿಷಯದಲ್ಲಿ ಅವರು ಅಲ್ಲಿ ನಾ ಸಾವಿರದ ಒಂಬೈನೂರ ಎರಡರಲ್ಲಿ ಅಮೇರಿಕಕ್ಕೆ ಹೋದಾಗನಿಂದ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯ ಆಗಲಿಕ್ಕೆ ಸ್ಟಾರ್ಟ್ ಆಯ್ತು ಅಂತ ನನಗೆ ಅನ್ನಿಸ್ತದೆ. ಅದಕ್ಕಿಂತ ಮೊದಲು ಅಷ್ಟು ಸುಲಭದಲ್ಲಿ ಪುಸ್ತಕಗಳು ಇರಲಿಲ್ಲ, ಒಂದು ಊರಿನ ಇನ್ನೊಂದು ಊರಿಗೆ ಹೋಗಲಿಕ್ಕೆ ತುಂಬ ಕಷ್ಟ ಇತ್ತು, ಇತ್ಯಾದಿ ತುಂಬ ವಿಷಯಗಳಿತ್ತು. ಹಾಗಾಗಿ ಆ ಒಂದು ಬರೋದು. ಆದರೆ ನಾವು ಯಾರು ಈ ಬ್ರಾಹ್ಮಣರಲ್ಲಿ ನಾವೊಂದು ಗಾಯತ್ರಿ ಕೊಡ್ತಿದ್ದೆವು. ಗಾಯತ್ರಿ ವಿಷಯದಲ್ಲಿ ಹೇಗೆ ಕೇಳಿದ್ರೆ ಧಿಯೋಯೋ ನ ಪ್ರಚೋದಯಾತ್ ಅಂತ ಬರ್ತದೆ. ಅದರಲ್ಲಿ ಏನು ಧೀಶಕ್ತಿ ಅಂದರೆ? ಧೀಶಕ್ತಿ ಕುಂಡಲಿನಿದ್ದೇ ಕುಂಡಲಿನಿಯೇ. ಆದರೆ ಇಲ್ಲಿ ಅವರು ಧೀಶಕ್ತಿ ಹೇಳ್ತಾರೆ. ನಿಮ್ಮ ಒಳಗೆ ಇರುವ ಒಂದು ವಿಶೇಷವಾದ ಆಧ್ಯಾತ್ಮಿಕ ಶಕ್ತಿ ಧೀಶಕ್ತಿ. ಈಗ ನಾನು ನನ್ನ ತಂದೆಯ ಹತ್ರ ಯಾವುದೋ ಒಂದು ವಿಷಯಕ್ಕೆ ಮಾತಾಡುವಾಗ ಮಂತ್ರೋಪದೇಶ ಇದೆಲ್ಲ ಕೇಳಬೇಕಾ ಅಂತೇಳಿ ಒಂದು ಪ್ರಶ್ನೆ ಬಂತು. ಬೇರೆ ಏನೋ ಒಂದು ಮಂತ್ರ ಉಪದೇಶಕ್ಕೆ ಹೋಗ್ಬೇಕಂತ ಹೇಳಿ. ಆಗ ನನ್ನ ತಂದೆ ಹೇಳಿದರು, ನೋಡು ಮಾರ, ನಿನಗೆ ಗಾಯತ್ರಿ ಇದ್ದು ಉಪದೇಶ ಆಗಿದೆ ಅಲ್ವಾ, ಅದು ವೇದಾಧ್ಯಯನಕ್ಕೆ ಮತ್ತು ಎಲ್ಲ ಮಂತ್ರಗಳಿಗೆ ಮೂಲ. ನೀನು ಪುನಃ ಎಲ್ಲಿ ಹೋಗಿ ಕೇಳಬೇಕಂತಿಲ್ಲ, ಗಾಯತ್ರಿ ಒಂದನ್ನು ಮಾಡು ಸರಿಯಾಗಿ, ನಿಂಗೆ ಎಲ್ಲ ಮಂತ್ರಗಳು ಅಥವಾ ಎಲ್ಲ ವಿಷಯಗಳು ಗೊತ್ತಾಗ್ತದೆ ಅಂತ ಹೇಳಿದರು. ನಾನು ಸ್ವಲ್ಪ ಮಟ್ಟಿಗೆ ಮಾಡಿದ್ದೇನೆ, ಅದು ಪೂರ್ತಿ ಮಾಡಲಿಕ್ಕೆ ಆವಾಗ ನಾನು ಸ್ವಲ್ಪ ಬೇರೆ ವಿಷಯದಲ್ಲಿ ಆಗಲಿಲ್ಲ. ಈಗ ಕುಂಡಲಿನಿ ವಿಷಯಕ್ಕೆ ಬರುವ, ನಾವು ದೇಶಕ್ತಿ ಮತ್ತು ಕುಂಡಲಿನಿ ಒಂದೇ ಅಂತ ತಿಳ್ಕೊಂಡು ಕುಂಡಲಿನಿ ವಿಷಯಕ್ಕೆ ಬರುವ. ನಾನು ಒಂಬತ್ತನೇ ಕ್ಲಾಸ್ನಲ್ಲಿ ರಾಜಯೋಗದ ಪುಸ್ತಕ ಓದಿದೆ, ಪತಂಜಲಿ ಯೋಗ ಸೂತ್ರ ಇವರದ್ದು, ವಿವೇಕಾನಂದರದ್ದು. ಅದರಲ್ಲಿ ಅವರು ಒಂದು ಕಡೆ ಬರೀತಾರೆ, ಇದರಲ್ಲಿ ಹೇಗೆ ಹೀಗೆ ಉಂಟು, ಹೀಗೆ ಹೀಗೆ ಉಂಟು, ಕುಂಡಲಿನಿ ಜಾಗೃತಿ ಮಾಡಲಿಕ್ಕಾಗ್ತದೆ, ಬೇರೆ ಬೇರೆದ್ರಲ್ಲಿ ಸ್ಟೆಪ್ಪುಗಳು ಉಂಟು ಅಂತೇಳಿ. ನಾನು ಒಂದು ಸಂಕಲ್ಪ ಮಾಡಿದೆ, ಓ ನನಗೆ ಆಗಬೇಕಿದ್ದು ನೋಡ್ತೇನೆ ಅಂತ. ಸೊ ಅದರಲ್ಲಿದ್ದ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಧ್ಯಾನ, ಇದು ಆ ಸ್ಟೆಪ್ಪುಗಳು ನಿಜವಾಗಲೂ ನೀವು ಸಮಾಧಿಗೆ ಹೋಗೋದು ಹೇಳಿದರೆ ಕುಂಡಲಿನಿ ಜಾಗೃತಿ ಮಾಡಿ ಅಲ್ಲಿ ಹೋದರೆ ಮಾತ್ರ ನಿಮಗೆ ಸಮಾಧಿ ಸಿಗುವುದು, ಹೀಗೆ ಸಮಾಧಿ ಬರುವುದಲ್ಲ. ಆ ಎಂಟನೇ ಮಾರ್ಗದಲ್ಲಿ ಸಮಾಧಿಯಲ್ಲಿ ನೀವು ಕುಂಡಲಿನಿ ಜಾಗೃತಿಯಾಗಿ ಪೂರ್ತಿಯಾಗಿ ಪೂರ್ತಿ ಅದು ಅಲ್ಲಿ ನಿಮ್ಮ ಸಹಸ್ರಾರಕ್ಕೆ ಮುಟ್ಟುವಂಥದ್ದು. ಆದರೆ ಸ್ಟಾರ್ಟಿಂಗ್ನಲ್ಲಿ ನಿಮಗೆ ಮೂಲಾಧಾರದಲ್ಲಿ ಜಾಗೃತಿ ಮಾಡಲಿಕ್ಕೆ ತುಂಬ ಏನು ಕಷ್ಟ ಇಲ್ಲ ಕಲಿಯುಗದಲ್ಲಿ. ಯಾಕಂದರೆ ಇದು ನಿಮ್ಮ ಹೊಸ ಜನ್ಮ ಏನಲ್ಲ, ಐದು ಸಾವಿರ ವರ್ಷಗಳಿಂದ ನೀವು ಹುಟ್ಟಿ ಬಂದಿದ್ದೀರಿ. ಹೆಚ್ಚ ಹೆಚ್ಚಿನವರು ಮನುಷ್ಯರೇ ಮನುಷ್ಯರಾಗಿ ಹುಟ್ಟಿ ಬಂದಿದ್ದೀರಿ. ಮಧ್ಯದಲ್ಲಿ ಒಂದು ಜನ್ಮ ತಪ್ಪಿರ್ಬೋದು ಬೇರೆ ಯಾವುದೋ ಒಂದು ಕಾರಣಕ್ಕಾಗಿ. ಹೆಚ್ಚಿನವರು ನೀವು ಪ್ರೋಗ್ರೆಸ್ಡ್ ಟವರ್ಡ್ಸ್ ಸಾಲ್ವೇಷನ್. ನನ್ನ ಪ್ರಕಾರ ಎಲ್ಲರೂ ಯಾರು ಮನುಷ್ಯರು ಒಳ್ಳೆಯವರು ಕೆಟ್ಟವರು ಅಂತೇಳಿ ನಾವು ಎಣಿಸುವುದು ಹಾಗೇನಿಲ್ವೇ ಇಲ್ಲ. ಅದು ಅದು ನಿಮಗೆ ಆ ಇದಕ್ಕೆ ಹಾಗಾಗಿ. ಆದರೆ ನಾನು ಒಂದು ಗಮನಿಸಿದ ಹಾಗೆ ಸ್ವಲ್ಪ ಈ ಯಾವುದು ಮಂತ್ರ ಅಥವಾ ದೇವರು ಅಥವಾ ಒಂದು ಭಕ್ತಿಯೆಲ್ಲ ಮಾಡಿದವರಲ್ಲಿ ಅದು ಜಾಗೃತಿ ಆಗಿರ್ತದೆ. ನನಗೀಗ ನೋಡಿದರೆ ನಾನು ಯಾರಿಗಾದ್ರೂ ಆಗಿದೆ ಅಂತ ಹಾಂ ನನ್ನ ಅನುಭವ ಹೇಳ್ತೇನೆ. ಏನಾಯಿತು, ಇದು ನಾನು ಸಿದ್ಧ ಸಮಾಧಿ ಯೋಗಕ್ಕೆ ಎಲ್ಲ ಹೋದೆ ಯಾವಾಗ ನೈಂಟೀಸ್ನಲ್ಲಿ. ಅಲ್ಲಿ ಪ್ರಾಣಾಯಾಮದ್ದು ಒಂದು ಮಹಾಪ್ರಾಣಾಯಾಮ ಅಂತ ಉಂಟು, ಅದು ಸ್ವಲ್ಪ ಮಾಡಿದ್ದು. ಮತ್ತು ನನಗೆ ದೇವರ ದಯೆ ಉಂಟು. ದೇವ್ ದಯವಿಟ್ಟು ನೀವು ನಿಮಗೆ ವೀಕ್ಷಕರಿಗೆ ಈ ಕುಂಡಲಿನಿ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಿ. ಯಾಕೆಂದರೆ ನೀವು ಹಲ್ತು ಪಲ್ತು ಮಾಡಿದರೆ ಸ್ವಲ್ಪ ತೊಂದರೆಗಳು ಆಗುವ ಚಾನ್ಸ್ ಉಂಟು. ಸ್ವಲ್ಪ ಅಂತ ಹೇಳ್ತಾ ಇದ್ದೇನೆ, ಎಷ್ಟು ಏನೂ ಆಗ್ಬೋದು. ಅದು ಹೈ ಕರೆಂಟ್, ಅದು ಹೈ ಕರೆಂಟ್. ನೀವು ಹೈ ವೋಲ್ಟೇಜ್ ಲೆವೆನ್ ತೌಸಂಡ್ ವೋಲ್ಟ್ಸಿಗೆ ಮುಟ್ಟಿದರೆ ಬದುಕಲಿಕ್ಕೆ ಕಷ್ಟ ಆಗ್ತದೆ. ಇದ್ದ ವಿಷಯ ಹೇಳ್ತೇನೆ. ಹಾಗಂತೇಳಿ ರಪ್ಪ ಬೇನಿ ಹನ್ನೊಂದು ಸಾವಿರ ವೋಲ್ಟಿಗೆ ನೀವು ಹೋಗೋದಿಲ್ಲ, ಅದು ಬೇರೆ ವಿಷಯ ಉಂಟು. ಅದು ಚಾರ್ಜಿಂಗ್ ಆಗಿ ಆಗಿ ಬರುವಂಥದ್ದು. ಸೊ ನೀವು ಕುಂಡಲಿನಿ ಮಾಡೋದಾದರೆ ಸ್ವಲ್ಪ ಸರಿಯಾದ ಗುರುಗಳ ಹತ್ರ ಹೋಗಬೇಕು. ಯಾರಂತ ಹುಡುಕಿ ನೀವು ಸಂಕಲ್ಪ ಮಾಡಿ, ನನಗೆ ಅದರ ಅನುಭವ ಬೇಕು, ನಾನು ಅಧ್ಯಾತ್ಮದಲ್ಲಿ ಮುಂದುವರಿಬೇಕು ಅಂತ ಹೇಳಿದರೆ ನಿಮಗೆ ಗುರುಗಳು ಖಂಡಿತವಾಗಿ ಸಿಗ್ತಾರೆ. ಸ್ವಲ್ಪ ಹುಡ್ಕೊಳ್ಳಿ, ಬರೇ ದುಡ್ಡಿಗಾಗಿ ಅಲ್ಲ, ದುಡ್ಡಿಗಾಗಿ ಅದು ಮಾಡುವ ಗುರುಗಳಾದರೆ ನೀವು ನೋಡ್ಕೊಳ್ಳಿ, ಅದು ನಿಮಗೆ ಗೊತ್ತಾಗ್ತದೆ. ಸ್ವಲ್ಪ ನೀವು ಸ್ಟಡಿ ಮಾಡಿದರೆ ಗೊತ್ತಾಗ್ತದೆ. ತುಂಬ ಜನ ಇದ್ದಾರೆ. ನಾನು ಹಲ್ತು ಪಲ್ತು ಮಾಡಿ ಒಟ್ರಾಶಿ ಒಂದು ಸರ್ತಿ ಕುಂಡಲಿನಿ ಮೇಲೆ ಹೋಗಿ ನಾನು ಅಡಿ ಮೇಲಾಗಿದ್ದೇನೆ, ಸತ್ಯ ಹೇಳ್ತೇನೆ. ರಾತ್ರಿ ಇಡೀ ಇದರಲ್ಲಿ ನನಗೆ ಕೇಳೋದು ಸೋಹಂ, ಉಸಿರಿಲ್ಲ, ಬರೇ ಸೋಹಂ ಆಗ್ತಾ ಉಂಟು. ನನಗೆ ಹುಚ್ಚುಬಿನಿ ಹಿಡಿತಾ ಅಂತ ನೋಡಿದ್ದೆ ನಾನು ಫಸ್ಟಿಗೆ. ಇಲ್ಲ, ಸರಿ ಇದ್ದೇನೆ, ಗೊತ್ತಾಗ್ತದೆ. ಸೋಹಂ ಸೋಹಂ ರಾತ್ರಿ ಹಗಲಾಯಿತು. ಕಡೆಗೆ ಗುರುಗಳ ಹತ್ರ ಓಡಿ ಓಡಿದೆ. ಗಿನ್ನಿಗೊಳೆಯಲ್ಲಿ ದೇವದಾಸರಾವ್ ಅಂತ ಇದ್ದರು, ಅವರ ಹತ್ರ ಹೋದೆ. ನನಗೆ ಹೀಗೆ ಹೀಗೆ ಆಗ್ತಾ ಇದೆ. ಅವ್ರು ನಗಾಡಿದರು, ಇಂಥ ತೊಂದರೆ ಇಲ್ಲ, ಏನಾಗೋದಿಲ್ಲ, ಸರಿ ಆಗ್ತದೆ ಅಂತ ಹೇಳಿದರು. ಆದರೂ ನಾನು ಎಂತ ಮಾಡಿದೆ, ಒಮ್ಮೆಗೆ ನಿಲ್ಲಿಸಿದೆ, ಎಲ್ಲ ಸಾಧನೆಗಳನ್ನು ನಿಲ್ಲಿಸಿದ್ದೇನೆ ಆವಾಗ. ಆದರೂ ನನಗೆ ಡೌಟ್ ಆಯಿತು, ಮತ್ತೆ ಕೆಲವು ಅನುಭವ ಆಯಿತು, ಇದು ನನಗೆ ಸರಿ ಉಂಟಾ ಮಾರ್ರೆ, ಏನಾಗಿದೆ ಅಂತೇಳಿ. ಕಡೆಗೆ ಪುತ್ತೂರಜ್ಜ ಅಂತ ಇದ್ದರು, ಅಲ್ಲಿ ಹೋದೆ. ಅವ್ರ ಹತ್ರ ಹೋಗಿ ಆಗ ಹೈ ವೈಬ್ರೇಷನಲ್ಲಿದೆ ನನಗೆ ಮತ್ತೆ ಗೊತ್ತಾದದ್ದು. ಅವ್ರ ಹತ್ರ ಕೇಳಿದೆ, ನನಗೆ ಏನಾಗ್ತಾ ಇದೆ, ಇದು ಸರಿ ಉಂಟಾ ಇದು, ಅಥವಾ ನನಗೆ ಸ್ವಲ್ಪ ಹುಚ್ಚುಬೇನೆ ಹಿಡಿದಿದೆ ಅಂತ. ಹೀಗೆ ನೋಡಿದರು ನನ್ನನ್ನು.
ನಗಾಡಿದರು. ನಾನು ಹೇಳುವುದಿಲ್ಲ, ಅದು ನೀನೇ ಕಂಡು ಹಿಡಿಬೇಕು ಹೇಳಿದರು. ಅಯ್ಯೋ ದೇವರೇ. ಆದರೆ ಅವರು ಒಂದು ಮಾತು ಹೇಳಿದರು, ನನ್ನೊಟ್ಟಿಗೆ ಮೂರು ಗಂಟೆ ಅವರು ನಿಂತು ಇದ್ದರು. ಮೂರು ಗಂಟೆ, ಒಂಬತ್ತು ಗಂಟೆಗೆ ನಾನು ಹೋದವ, ಊಟ ಮಾಡಿ ಹೋಗಬೇಕು ಅಂತ. ಅವರು ನನ್ನೊಟ್ಟಿಗೆ ಊಟ ಮಾಡಿ ನಾನು ಮತ್ತೆ ಅವರಿಗೆ ಮಾಡಿ ಬಂದೆ. ಆಗ ನನಗಿದೆಲ್ಲ ಗೊತ್ತಿಲ್ಲ ಯಾವುದು ಇದರ ವಿಷಯ. ಆದರೆ ನನ್ನ ಕೇಸ್ನಲ್ಲಿ ನಾನು ಏನೋ ಹಿಂದಿನ ಜನ್ಮದ್ದು ಪುಣ್ಯವ, ನಮ್ಮ ಹಿರಿಯರದ್ದು ಪುಣ್ಯವ, ನನ್ನ ತಂದೆ ತಾಯಿದ ಪುಣ್ಯವ, ನಾನು ಅದರಲ್ಲಿ ಮೇಲೆ ಬಿದ್ದಿದ್ದೇನೆ. ಹೇಗೆ ಅಂತ ಹೇಳಿದರೆ, ಅಲ್ಲಿ ನನಗೆ ಅಂತಹ ಏನು ಅಂತಹ ಅನಾಹುತ ಆಗಲಿಲ್ಲ. ಅದು ತುಂಬ ಹೈ ಪವರ್, ಅದು ಸ್ವಲ್ಪ ಜಾಗ್ರತೆ ಬೇಕು, ಅದಕ್ಕೆ ಸರಿಯಾದ ನಿಯಮಗಳನ್ನೆಲ್ಲ ಪಾಲನೆ ಮಾಡಬೇಕು, ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು. ನಾನು ಒಂದೇ ಸರ್ತಿಗೆ ಹಾರಿದ್ದು, ಪುಣ್ಯಕ್ಕೆ ಕೈಕಾಲು ಮುರಿದುಕೊಳ್ಳಿಲ್ಲ. ಹಾಗಾಗಿ ಈ ಈ ಕುಂಡಲಿನಿ ವಿಷಯದಲ್ಲಿ ನಿಮಗೆ ಈಗ ಸಾವಿರ ಸಾವಿರ ವಿಡಿಯೋಗಳು ಬರ್ತಾ ಉಂಟು, ಲಕ್ಷ ಲಕ್ಷ ಜನರು ಹೇಳ್ತಾ ಇದ್ದಾರೆ. ಈ ಸ್ವಲ್ಪ ಜಾಗ್ರತೆಯಾಗಿ ಹೋಗಿ. It is good, it is ನಿಮಗೆ ಒಂದು ಒಳ್ಳೆಯ ಅನುಭವ. ಒಂದು ಒಂದು step by step by step by ಹೋಗಬೇಕು. ನೀವು ಭಕ್ತಿ ಯೋಗದಲ್ಲಿಯೂ ಸಹ ನಿಮಗೆ ಸಿಗ್ತದೆ. ಚೆನ್ನಾಗಿ ಭಜನೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ತಲ್ಲೀನರಾಗಿ ಭ ಭಕ್ತಿಯಿಂದ ಬ ಭಜನೆ ಮಾಡಿದರೂ ನಿಮಗೆ ಸಿಗ್ತದೆ. ಕರ್ಮಯೋಗದಲ್ಲಿಯೂ ಸಿಗ್ತದೆ ನಿಮಗೆ. ಇದೇ ಆಗಬೇಕಂದ್ರೆ ರಾಜಯೋಗದಲ್ಲಿ ಸ್ವಲ್ಪ ಫಾಸ್ಟ್ ಟ್ರ್ಯಾಕ್, ಇದು ಫಾಸ್ಟ್ ಟ್ರ್ಯಾಕ್. ಕರ್ಮ ಧ್ಯಾನ ನೀವು ಸ್ಟಡಿ ಮಾಡಿ ಜ್ಞಾನಯೋಗದಲ್ಲಿಯೂ ಅದನ್ನು ಎಬ್ಬಿಸಿ ನೀವು ಅಲ್ಲಿ ಮೇಲೆ ಹೋಗಲಿಕ್ಕೆ ಆಗ್ತದೆ, ಯಾವುದು ಆಗುವುದಿಲ್ಲ ಅಂತ ಅಲ್ಲ. ಇದು ರಾಜಯೋಗ ಸ್ವಲ್ಪ ಫಾಸ್ಟ್ ಟ್ರ್ಯಾಕ್. ಮತ್ತು ನೀವು ಆಲ್ರೆಡಿ ಈ ಈ ಒಂದು ಈಗ ಇದನ್ನು ಯಾರು ನೋಡಿದಾರೆ ನೋಡಿ, ಯಾರು ನೋಡೋದು ಗೊತ್ತಾ ನಿಮಗೆ? ಕುಂಡಲಿನಿದ್ದು ಆಲ್ರೆಡಿ you are, ನಿಮಗೆ ಆ ಬಗ್ಗೆ ನಾಲೆಜ್ ಇದೆ. ಹಾಗಾಗಿ ಮಾತ್ರ ಈ ಹೆಡ್ಡಿಂಗ್ ಹಾಂ ಹೌದಾ ನೋಡ್ ಏನಾಗ್ತದೆ ನೋಡುವ ಅಂತ ಬರ್ತೀರಿ. ಉಳಿದವರಿಗೆ ಯಾಕಂದರೆ ಎಷ್ಟೋ ಕೋಟಿ ಜನ ಇಲ್ವಾ, ಹ್ಞೂ ಅದು ಹೋಗುವುದು ಯಾರಿಗೆ ಬೇಕು ಅವರಿಗೆ ಮಾತ್ರ. ಹಾಗಾಗಿ ದಯವಿಟ್ಟು ಚಂದ ಮಾಡಿ ಸಾಧನೆ ಮಾಡಿ. ಮತ್ತು ಸಂಶಯಾತ್ಮ ವಿನಾಶತಿ ಇಲ್ಲಿ ಜಾಸ್ತಿ ವರ್ಕ್ ಆಗ್ತದೆ. ನೀವು ಇದು ಮಾಡೋದಾದರೆ ದೇವರಲ್ಲಿ ವಿಶ್ವಾಸ ಇಡಿ, ನನಗೆ ಯಾವಾಗಲೂ ಒಳ್ಳೆಯದಾಗ್ತದೆ. ನ ವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್. ನಾನಿಲ್ಲಿ ವಾಸುದೇವ ಅಂತ ಹೇಳ್ತೇನೆ, ವಿಷ್ಣು ಅಥವಾ ದೇವರು, ಶಿವ ಏನು ಬೇಕಾದ್ರೆ ಹೇಳಿ. ನೀವು ದೇವರಲ್ಲಿ ಒಂದು ಭಕ್ತಿಯನ್ನು ಇಟ್ಟುಕೊಂಡು ನೀವೊಂದು ಒಳ್ಳೆಯ ಒಂದು ಮನಸ್ಸಿನಲ್ಲಿ ಒಂದು ಚೆನ್ನಾಗಿ ನೀವು ಹೋದರೆ ನಿಮಗೆ ಅಶುಭ ಆಗುವುದಿಲ್ಲ ಇದರಲ್ಲಿ. ಹಾಗಂತೇಳಿ ಸ್ವಲ್ಪ ನೀವು ನಿಮ್ಮ ಅರಿವಿನ ಸ್ಥಿತಿಯನ್ನು ಸರಿ ಮಾಡಿಕೊಂಡು ಒಳ್ಳೆಯದನ್ನು ಮಾಡಬೇಕು. ಯಾಕಂದರೆ ನಿಮಗೆ ಇನ್ನೊಂದು ಕಾಷನ್ ಹೇಳ್ತೇನೆ, ಕಾಷನ್. ಇದು ಆದ ಕೂಡಲೇ ನಿಮಗೆ ಕೆಲವು ವಿದ್ಯೆಗಳು ಒಟ್ಟಿಗೆ ಬರ್ತದೆ. ವಶೀಕರಣದ ವಿಶ್ ಡೋಲು, ವಶೀಕರಣ, ಜ್ಯೋತಿಷ್ಯ ಮುಂದೆ ಆಗುವುದು, ಮತ್ತು ಕೆಲವು ಸಣ್ಣ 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 ಅಲ್ಲ, ಕೆಲವು ಶಕ್ತಿಗಳು ನಿಮ್ಮಲ್ಲಿ ಆಗ್ತದೆ. ಆಗ ನೀವು ಅದನ್ನು ಸರೆಂಡರ್ ಟು ಗಾಡ್, ದೇವ ನನಗೆ ನೀನು ಇದರಲ್ಲಿ ಸರಿಯಾದ ಮಾರ್ಗದರ್ಶನ ಮಾಡು ಅಂತ ಕೇಳಬೇಕು. ನೀವು ಅದನ್ನು ಉಪಯೋಗಿಸ್ಲಿಕ್ಕೆ ಹೋದರೆ ಸಿಕ್ಕಾಕೊಳ್ತೀರಿ.
ಹಾಗಾಗಿ ಜಾಗ್ರತೆ ಆ ವಿಷಯದಲ್ಲಿ ಬೇಕು. ತುಂಬ ಏನು ಕೂಡಲೇ ಕೂಡಲೇ ಆಗುವಂಥದ್ದಲ್ಲ, ಆದರೆ ಕೆಲವರಿಗೆ ಬೇಗ ಆಗುವ ಚಾನ್ಸ್ ಉಂಟು. ಹಾಗಾಗಿ ನಾನು ನಿಮ್ಮ ಇದಕ್ಕೆ ಜಾಗ್ರತೆ ಹೇಳಿದ್ದು ಅಷ್ಟೇ, ಏನಿಲ್ಲ, ಎಲ್ಲ ಒಳ್ಳೆಯದಾಗ್ತದೆ. ಶುಭಂ ಭೂಯಾತ್.